ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ನಿನ್ನೆ ಗುರುಪೂರ್ಣಿಮೆ ಆಗಿದ್ದರಿಂದ ಗುರುಪೂರ್ಣಿಮೆ ದಿನ ಯಾವ ರೀತಿ ಪೂಜೆ ಇತ್ತು, ಯಾವ ರೀತಿ ಅಭಿಷೇಕ ನಾವು ಬಾಬಾ ಆಗಲಿ ರಾಯರಿಗಾಗಲಿ ಮಾಡಿದೆ ಅನ್ನೋದನ್ನು ಇವತ್ತಿನ ವೀಡಿಯೋಲಿ ನಾನು ತೋರಿಸ್ತೀನಿ. ಸೊ ಎಲ್ಲರಿಗೂ ಸಹ ಗುರು ಅಂದರೆ ಯಾವುದೇ ಗುರು ಆಗಿರ್ಬೋದು, ನಮಗೆ ಜೀವನ ಕೊಟ್ಟಿರುವಂತಹ ಗುರುಗಳನ್ನು ಸಹ ಒಳ್ಳೇದು ಮಾಡಲಿ ಅಂತ ಕೇಳೋಕ್ಕೆ ಇಷ್ಟಪಡ್ತಾ ಬನ್ನಿ ಅಭಿಷೇಕನ ಯಾವ ರೀತಿ ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ. ಮೊದಲಿಗೆ ಸಾಯಿಬಾಬಾ ಮತ್ತು ರಾಘವೇಂದ್ರ ಸ್ವಾಮಿ ಪುಟಾಣಿ ಇಟ್ಟಿದ್ದೀವಿ. ಅದು ಆ್ಯಕ್ಚುಲಿ ಫ್ರೇಮ್ ಮುಂದೆ ಇರಬೇಕಿತ್ತು, ನಿಮಗೆಲ್ಲ ಕರೆಕ್ಟಾಗಿ ಗೊತ್ತಾಗಲಿ, ನಾನು ಕಾಣೋದು ಬೇಡ, ದೇವ್ರು ಕಾಣಲಿ ಅಂತ ಹೇಳಿಬಿಟ್ಟು ಈ ಥರ ಸೈಡಲ್ಲಿ ಇಟ್ಟು ತೋರಿಸ್ತಾ ಇದ್ದೀನಿ. ನೋಡಿ ಬಾಬಾ ಎಷ್ಟು ಮುದ್ದಾಗಿ ಕಾಣ್ತಿದ್ದಾರಲ್ವಾ. ಸೊ ಈಗ ಮೊದಲಿಗೆ ಹಾಲಿನ ಅಭಿಷೇಕ ಮಾಡ್ತಾಯಿದ್ದೀವಿ. ನೋಡಿ ಹಾಲಿನ ಅಭಿಷೇಕ. ಗುರುಪೂರ್ಣಿಮೆ ಒಂದು ರೀತಿ ವಿಶೇಷವಾದದ್ದು ಅಂತಲೇ ಹೇಳ್ಬೋದು. ಈಗಂತೂ ಬಾಬಾನ ಆಗಿರ್ಬೋದು, ರಾಯರ್ನಾಗಿರ್ಬೋದು, ನಮ್ಮದೇ ಇರುವಂತಹ ಜನನೇ ಇಲ್ಲ. ಸೊ ಅಷ್ಟು ಮುಂದುವರೆದ್ಬಿಟ್ಟಿದ್ದೀವಿ ನಾವು. ಬಾಬನ ಮೇಲೆ ಭಕ್ತಿ ಆಗಿರ್ಬೋದು, ರಾಯರ ಮೇಲೆ ಭಕ್ತಿ ಆಗಿರ್ಬೋದು. ಹಾಗೆ ಕೆಲವೊಂದು ಕಡೆ ಏನಪ್ಪ ಅಂತ ಹೇಳಿದ್ರೆ ತೋರಿಕೆಗೆ ಭಕ್ತಿ, ಇವರಿಗೆ ಯಾವುದೇ ರೀತಿಯಾದಂತಹ ರಾಘವೇಂದ್ರ ಸ್ವಾಮಿ ಮೇಲೆ ಭಕ್ತಿ ಇಲ್ಲ, ಎಲ್ಲರೂ ಭಕ್ತಿ ಮಾಡ್ತಿದ್ದಾರಲ್ವ, ಅದಕ್ಕೋಸ್ಕರ ಟ್ರೆಂಡಿಂಗೋಸ್ಕರ ಇವ್ರುಗಳೂ ಮಾಡ್ತಾರೆ ಅನ್ನೋ ಕೆಲವೊಂದು ಇನ್ಸ್ಟಾಗ್ರಾಮ್ ಪೇಜ್ಗಳಲ್ಲಿ ನಾನು ನೋಡಿದ್ದೀನಿ. ಅದು ಯಾಕೆಲ್ಲ ಆ ಥರ ಮಾತಾಡ್ತಿದ್ದಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಈಗ ಮೊಸರು ಅಭಿಷೇಕ, ಮೊದಲಿಗೆ ಹಾಲಿನ ಅಭಿಷೇಕ ಆಯಿತು, ಈಗ ಮೊಸರು ಅಭಿಷೇಕ. ಯಾರೂ ತೋರಿಕೆಗೆ ಮಾಡಲ್ಲ. ಯಾವುದೇ ದೇವರಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ಫೇಮಸ್ ಆದರೆ ಸಾಕು ಅದೇ ದೇವ್ರನ್ನ ಎಲ್ಲ ಇಟ್ಕೊಬಿಡ್ತಾರೆ ಅಂತಲ್ಲ. ಕೆಲವ್ರಿಗೆ ಅವ್ರವ್ರದ್ದೇ ಆದಂತಹ ವೈಯಕ್ತಿಕ ಅನುಭವ ಆದಾಗಲೇ ಒಂದು ದೇವ್ರ ಮೇಲಾಗಿರ್ಬೋದು ಅಥವಾ ವ್ಯಕ್ತಿ ಮೇಲಾಗಿರ್ಬೋದು ನಂಬಿಕೆ ಬರೋದು. ಅದೇ ರೀತಿ ಸಾಯಿಬಾಬಾ ಆಗಿರ್ಬೋದು, ಹಾಗೆ ರಾಘವೇಂದ್ರ ಸ್ವಾಮಿಗಳ ಮೇಲಾಗಿರ್ಬೋದು, ಅದೇ ರೀತಿ ಭಕ್ತಿ ಬಂದಿರೋದೇ ಹೊರತು ತೋರಿಕೆಗಾಗಲಿ ಅಥವಾ ಯಾರೋ ಮಾಡ್ತಾಯಿದ್ದಾರೆ ನಾವು ಪೂಜೆ ಮಾಡಬೇಕಲ್ಲ ಅನ್ನೋ ಭಕ್ತಿಯಾಗಲಿ ಯಾರಿಗೂ ಬರಲ್ಲ ಅಂತ ನನ್ನ ಅಭಿಪ್ರಾಯ. ಸೊ ಈಗ ಸಕ್ಕರೆ ಹಾಕ್ತಾಯಿದ್ದೀನಿ ನೋಡಿ ಅಭಿಷೇಕಕ್ಕೆ. ನನಗೆ ನಿಜವಾಗ್ಲೂ ಆ ಅಭಿಷೇಕದ ಹಾಲು ಕುಡಿಯೋಕ್ಕೆ ಎಷ್ಟು ಇಷ್ಟ ಆಗುತ್ತಾ, ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು ಅಭಿಷೇಕದ ಹಾಲು. ಸೊ ನೋಡಿ ಪುಟಾಣಿ ರಾಘವೇಂದ್ರ ಸ್ವಾಮಿಗೆ ಹಾಗೆ ನಮ್ಮ ಬಾಬಾಗೆ ಹಾಲು ಮೊಸರು ಸಕ್ಕರೆಯ ಅಭಿಷೇಕ ಆಯಿತು. ಸೊ ಏನೋ ಒಂದು ಚಂದ ಮನೇಲಿ ಈ ಥರ ಅಭಿಷೇಕ ಮಾಡಿ ನಾವೇ ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ತುಂಬಾ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಈಗ ಜೇನುತುಪ್ಪ, ಜೇನುತುಪ್ಪದಲ್ಲಿ ನಮ್ಮ ಬಾಬರಿಗೆ ಅಭಿಷೇಕನ ಮಾಡ್ತಾಯಿದ್ವಿ. ಸೊ ಎಲ್ಲ ಕಡೆ ಸುತ್ತಲೂ ಮಾಡಬೇಕು. ತುಂಬ ದಿನ ಆಗೋಗಿದೆ ಶಿರಡಿಗೆ ಹೋಗಿ, ಹೋಗಬೇಕು ಅನ್ನೋ ಆಸೆ ಇದೆ, ಹೋಗೋಣ. ಮಂತ್ರಾಲಯಕ್ಕೇನೋ ಹೋಗ್ತಾ ಇರ್ತೀವಿ, ಶಿರಡಿಗೆ ಹೋಗಿ ತುಂಬ ದಿನ ಆಯಿತು. ಬಾಬಾ ಯಾವಾಗ ಕರೆಸ್ಕೋತಾರೋ ನೋಡಬೇಕು. ಸೊ ಕೆಲವೊಂದು ದೇವರು ಆ ಒಂದು ಸಮಯ ಕೂಡ ಬರಬೇಕಂತೆ, ಆ ದೇವರು ಸಹ ನಮ್ಮನ್ನು ನೋಡೋಕ್ಕೆ, ನಾವು ದೇವ್ರನ್ನ ನೋಡೋದಕ್ಕಿಂತ ಹೆಚ್ಚಾಗಿ ದೇವರಿಗೆ ನನ್ನ ಭಕ್ತರನ್ನ ಕರ್ಸ್ಕೋಬೇಕು ಅನ್ನೋ ಒಂದು ಫೀಲ್ ಬಂದರೆ ನಿಜವಾಗ್ಲೂ ಕರ್ಸ್ಕೊಂಡೇ ಕರ್ಸ್ಕೊಳ್ಳುತ್ತೆ. ಆ ಒಂದು ನಂಬಿಕೆ ಇದೆ, ಹೋಗೇ ಹೋಗ್ತೀವಿ ನಾವು ಶಿರಡಿಗೆ ಸದ್ಯದಲ್ಲೇ ಅಂತ. ನೋಡೋಣ ಆ ದೇವರ ಶಕ್ತಿ ಹೇಗೆ ಇರುತ್ತೆ ಅಂತ. ಮಂತ್ರಾಲಯಕ್ಕಂತೂ ಹೋಗ್ತಾ ಇರ್ತೀವಿ, ಪ್ರೀವಿಯಸ್ ವ್ಲಾಗ್ಗಳಲ್ಲೆಲ್ಲ ನೋಡಿದ್ದೀರಾ ನೀವು.
ಸೊ ಈಗ ಜೇನುತುಪ್ಪ ಅಭಿಷೇಕ ಆಯಿತು. ಇದೆಲ್ಲ ಅಭಿಷೇಕ ಆದಮೇಲೆ ನಿಮಗೆ ಅಲಂಕಾರ ಮಾಡೋನು ಸಹ ತೋರಿಸ್ತೀನಿ. ಅಲಂಕಾರ ಮಾಡಿದ್ದೆಲ್ಲ ನಾನು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ, ಟೈಮ್ ತುಂಬ ಹಿಡಿಯುತ್ತೆ, ಪೂಜೆ ಬೇರೆ ಆಗಬೇಕಿತ್ತಲ್ಲ, ಸಮಯ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಇಷ್ಟರಲ್ಲೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ ಅಭಿಷೇಕದ್ದು. ಈಗ ತುಪ್ಪ, ತುಪ್ಪದ ವಾಸನೆ ಕೆಲವರಿಗೆ ತುಂಬಾ ಇಷ್ಟ ಆಗುತ್ತೆ. ಅಭಿಷೇಕದಲ್ಲಿ ದೇವರಿಗೆ ನಾವು ನೈವೇದ್ಯ ಮಾಡಬೇಕಾದ್ರೆ ನಿಜವಾಗ್ಲೂ ಸೊ ಏನೋ ಒಂದು ಮನಸ್ಸಿಗೆ ನೆಮ್ಮದಿ ಅಂತಲೇ ಹೇಳ್ಬೋದು. ಸೊ ಆ ರೀತಿ ಇಲ್ಲಿನೂ ಸಹ ನಾವು ಅಭಿಷೇಕನ ಮುಗಿಸ್ತಾ ಇದ್ದೀವಿ. ಗೊತ್ತಾಯ್ತಲ್ವ? ಹಾಲು, ಮೊಸರು, ಅದಾದಮೇಲೆ ಸಕ್ಕರೆ, ಅದಾದಮೇಲೆ ಜೇನುತುಪ್ಪ, ಹಾಗೆ ಈಗ ತುಪ್ಪ ಮತ್ತು ಡ್ರೈ ಫ್ರೂಟ್ಸ್, ಎಲ್ಲ ರೀತಿಯಾದಂಥ ಡ್ರೈ ಫ್ರೂಟ್ಸ್ ನಿಮ್ಮ ಅನುಗುಣವಾಗಿ ನೀವು ಯಾವೆಲ್ಲ ಡ್ರೈ ಫ್ರೂಟ್ಸ್ನ ಹಾಕ್ಬೋದು ಅಂದ್ಕೊಂಡಿದ್ದೀರಾ ಅಷ್ಟು ಡ್ರೈ ಫ್ರೂಟ್ಸ್ನು ಸಹ ಹಾಕ್ಬೋದು. ಸೊ ಇಲ್ಲಿ ನಾನು ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಎಲ್ಲನೂ ಸಹ ಹಾಕೋತಾ ಇದ್ದೀವಿ. ಸೊ ಅಭಿಷೇಕ ಮುಗಿಸಿ ಆದಮೇಲೆ ಪೂಜೆನೂ ಸಹ ಆಯಿತು, ಅದನ್ನು ಸಹ ನಾನು ನಿಮಗೆ ತೋರಿಸ್ತೀನಿ. ಇದು ಬಾಳೆಹಣ್ಣು, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಬಾಳೆಹಣ್ಣಿನ ಅಭಿಷೇಕ. ನೋಡಿ, ಈ ರೀತಿ ಪೂಜೆ ಮುಗಿಸ್ತಾ ಇದ್ದೀವಿ. ಆ ಕಡೆ ರಾಘವೇಂದ್ರ ಸ್ವಾಮಿನೂ ಸಹ ಇದ್ದಾರೆ. ಸೊ ಎಲ್ರಿಗೂ ಸಹ ಈ ವಿಡಿಯೋ ಇಷ್ಟ ಆಗಿರುತ್ತೆ, ನೀವು ಸಹ ಕಣ್ಣು ತುಂಬಿಕೊಂಡಿರ್ತೀರ ಅಂತ ನಾನು ಸಹ ಭಾವಿಸ್ತೀನಿ. ಮತ್ತು ಏನಾದರೂ ವಿಷಯ ಇದ್ದಲ್ಲಿ ನೀವು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ನೆಕ್ಸ್ಟ್ ಅದೇ ರೀತಿ ವಿಡಿಯೋ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಸೊ ನೋಡಿ, ಈ ಥರ. ಇದಾದಮೇಲೆ ಪುಷ್ಪಾರ್ಚನೆ, ಪೂಜೆ ಮಾಡಬೇಕಲ್ವಾ, ಈಗ ಅದಕ್ಕೆ ಒಂದು ರೋಸ್ನ ಇಟ್ಟು ಈಗ ಪುಷ್ಪಾರ್ಚನೆ ಮಾಡ್ತಾಯಿದ್ದೀವಿ. ಪೂಜೆ ಮಾಡಬೇಕಲ್ವ, ಪುಷ್ಪಾರ್ಚನೆ ಅನ್ನೋದಕ್ಕಿಂತ ಹೂವನ್ನ ಇಟ್ಟು ಪೂಜೆ ಮಾಡೋಕ್ಕೋಸ್ಕರ ಅಭಿಷೇಕ ಆದಮೇಲೆ ಒಂದು ಪೂಜೆ ಮಾಡಲೇಬೇಕು, ಒಂದು ಕಡ್ಡಿನ ಹಚ್ಚಲೇಬೇಕು. ಸೊ ಆ ಒಂದು ಕಾರಣಕ್ಕೆ ಈಗ ಕಡ್ಡಿ ಹಚ್ತಾ ಇದ್ದೀನಿ ನಾನು ದೇವರಿಗೆ. ನೋಡಿ, ಈ ರೀತಿ ಮುಗೀತು ನಮ್ಮ ಮನೆಯ ಬಾಬಾ ಮತ್ತು ರಾಘವೇಂದ್ರ ಸ್ವಾಮಿಯ ಪೂಜೆ. ಇದಾದಮೇಲೆ ಎಲ್ಲರೂ ಸಹ ದೇವಸ್ಥಾನಕ್ಕೆ ಹೋಗಿರ್ತೀರ ಅಂತ ಭಾವಿಸ್ತೀನಿ. ದೇವಸ್ಥಾನದಲ್ಲೂ ಸಹ ತುಂಬಾ ರಶ್ ಇತ್ತು ನಿನ್ನೆ ಅಂತೂ, ಸಿಕ್ಕಾಪಟ್ಟೆ ರಶ್ ಅಂತಲೇ ಹೇಳ್ಬೋದು. ಆ ಕಡೆ ಈ ಕಡೆ ಯಾವ ದೇವಸ್ಥಾನ, ಚಿಕ್ಕ ದೇವಸ್ಥಾನದಿಂದ ಹಿಡಿದು ದೊಡ್ಡ ದೇವಸ್ಥಾನದವರೆಗೂ ರಶ್ಶೇ. ಸೊ ಆ ಸಾಯಿಬಾಬಾ ಹಾಗೆ ರಾಘವೇಂದ್ರ ಸ್ವಾಮಿ ಹಾಗೆ ಯಾರೆಲ್ಲ ಗುರುಗಳಿದ್ದಾರೋ ಅವರೆಲ್ಲರೂ ಸಹ ನಿಮಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಈಗ ಧೂಪಾರತಿ ಹಾಕ್ತಾ ಇದೆ, ಅಂದರೆ ಕಡ್ಡಿ ಹಚ್ತಾ ಇದ್ದೀವಿ. ಸೊ ನಿಮಗೂ ಸಹ ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದಲ್ಲಿ ಪಕ್ಕದಲ್ಲಿರುವಂತಹ ಲೈಕ್ ಬಟನ್ನು ಸಹ ಪ್ರೆಸ್ ಮಾಡಿ. ಲೈಕ್ ಮಾಡೋದನ್ನು ಮರಿಬೇಡಿ. ಸುಮ್ಮನೆ ವಿಡಿಯೋ ನೋಡಿ ಹಾಗೆ ಬಿಡೋದ್ರಿಂದ ಲೈಕು ಸಹ ಮುಖ್ಯವಾಗುತ್ತಲ್ವ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಲೈಕು ಸಹ ಮಾಡಿ.
ಈಗ ನಮಸ್ಕಾರ ಮಾಡಿ. ಹೀಗೆ ನೋಡಿ ಹೇಗಿದೆ ನಮ್ಮ ಬಾಬಾ ಅಭಿಷೇಕ ಆದಮೇಲೆ ತುಂಬಾ ಚೆನ್ನಾಗಿದೆ ಅಲ್ಲ. ಈ ಕಡೆ ರಾಘವೇಂದ್ರ ಸ್ವಾಮಿ, ಹಾಗೆ ಈ ಕಡೆ ಬಾಬಾ. ಸೊ ತುಂಬ ನಿಷ್ಠೆಯಿಂದ ಶ್ರದ್ಧೆಯಿಂದ ಮಾಡಬೇಕು ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದಾದಮೇಲೆ ಅಲಂಕಾರನೂ ಸಹ ಮುಗಿಸಿದ್ದೀನಿ. ಅಲಂಕಾರ ಮುಗ್ ಮಾಡೋದು ಆ ವಿಡಿಯೋ ತೊಗೊಳ್ಳಿಲ್ಲ, ಟೈಮ್ ಹಿಡಿಯುತ್ತೆ ಅಂತ. ಸೊ ನೋಡಿ, ಇದು ನಮ್ಮ ರಾಘವೇಂದ್ರ ಸ್ವಾಮಿ, ಪುಟ್ಟ ರಾಘವೇಂದ್ರ ಸ್ವಾಮಿ ಜೊತೆಗೆ ಸಾಯಿಬಾಬನ್ನ ಕೂರಿಸಿದ್ದೀವಿ. ತುಂಬ ಚೆನ್ನಾಗಿದೆ ಅಲ್ಲ, ನಿಮಗೂ ಸಹ ಒಳ್ಳೆಯದಾಗಲಿ ಅಂತ ಭಾವಿಸ್ತೀನಿ. ಇದಾದಮೇಲೆ ದೇವಸ್ಥಾನದ ಕ್ಲಿಪ್ಪಿಂಗ್ಗಳಿದೆ, ದೇವಸ್ಥಾನಕ್ಕೆ ಹೋಗಿದ್ದು ನೋಡಿ. ಇದು ನಮ್ಮ ಏರಿಯಾದಲ್ಲಿರುವಂತಹ ದೇವಸ್ಥಾನ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಆ ಒಂದು ಸಾಯಿಬಾಬಾ ದೇವಸ್ಥಾನ, ಹಾಗೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ಎಲ್ರಿಗೂ ಸಹ ಈ ಗುರುಪೂರ್ಣಿಮೆಯ ವಿಶೇಷವಾದಂತಹ ಅಭಿಷೇಕದ ವಿಡಿಯೋ ಎಲ್ರಿಗೂ ಇಷ್ಟ ಇರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ಎಲ್ಲರೂ ಲೈಕ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ನೋಡಿ ಅಂತ ಹೇಳ್ತಾ ಲವ್ you all, bye.